ಆನ್ಲೈನ್ ಟ್ಯಾಕ್ಸ್ ಮಾಡಿ ಇದೆಲ್ಲ ಮಾಡಿ ಸ್ಟ್ರೀಮ್ಲೈನ್ ಆಗಿತ್ತು. ಸೊ ಬಿಜೆಪಿ ಸಂದರ್ಭ, ಜೆಡಿಎಸ್ ಬಿಜೆಪಿ ಸಂದರ್ಭದಲ್ಲಿ ಏನಾಗಿದೆ ಎಲ್ಲ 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 terms of reference Justice Desai committee ಕೊಟ್ಟಿದ್ದೀವಿ. ಅದನ್ನೆಲ್ಲ ಎನ್ಕ್ವೈರಿ ಮಾಡಿ ಏನೇನಾಯಿತು ಅಂತ. Let the report come out.
But ಆ ಕಮಿಟಿಗೆ ನೀವು ಒಂದು ಟೈಮ್ ಬೌಂಡ್ ಕೊಟ್ಟಿಲ್ಲ.
ಇದು ಒಂದು 6 ಮಂತ್ಸ್ ಹೇಳಿದ್ದಾರೆ. They may complete the enquiry is already has begun. So but nonetheless we have to streamline.
Sir, ಈಗ ಆಪರೇಷನ್ ಕಮಲಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಬ್ರೋಕರ್ಗಳಿಂದ ಕಾಂಗ್ರೆಸ್ ಶಾಸಕರಿಗೆ 50ರಿಂದ 100 ಕೋಟಿ ಆಫರ್ ಬರ್ತಾ ಇದೆ ಅಂತ ಗಣಿಗ ರವಿ ಈಗ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ನೋಡೋಣ, we have to streamline. ಇದೇನು ಹೊಸ ಸಂಗತಿನ? ಬಿಜೆಪಿಗಾಗಲಿ ಜೆಡಿಎಸ್ಗಾಗಲಿ ರಾಜ್ಯದ ಜನರು ಮ್ಯಾಂಡೇಟ್ ಕೊಟ್ಟಿಲ್ಲ. ಯಾವಾಗಲೂ ಕೊಟ್ಟಿದ್ದಾರಾ? ಅವರು ರಾಜಕೀಯ ಹೊಸ ಪ್ರಯೋಗ ಆಪರೇಷನ್ ಕಮಲ ಅಂತ ಮಾಡಿದ್ರು. ಈ ಡೆಮಾಕ್ರಸಿಯಲ್ಲಿ, ಕಾನ್ಸ್ಟಿಟ್ಯೂಷನ್ ಈ ಥರದ್ದು ಎಲ್ಲಿದೆ? ಬಿಫೋರ್ ಆಂಟಿ ಡಿಫೆಕ್ಷನ್ ಲಾ ಆ ಕಡೆ ಈ ಕಡೆ ಓಡ್ತಾ ಇದ್ರು ಶಾಸಕರು. ಇದು ಜನರ ಮ್ಯಾಂಡೇಟ್ ಅನ್ನ ಡಿಸ್ರೆಸ್ಪೆಕ್ಟ್ ಮಾಡೋದು ಮತ್ತು ಇಡೀ ಪ್ರಜಾಪ್ರಭುತ್ವ ಫಂಕ್ಷನ್ಗೆ ಡಿರೇಲ್ ಮಾಡತಕ್ಕಂಥ ಒಂದು ರಾಜಕೀಯ ಡೊಂಬರಾಟ ಅಂತಾನೆ ಆಂಟಿ ಡಿಫೆಕ್ಷನ್ ಲಾನ ಎನ್ಫೋರ್ಸ್ ಮಾಡಿ ಆರ್ಟಿಕಲ್ 356 ಪ್ರಕಾರ ಎನಿ ಗೌರ್ಮೆಂಟ್ ಮೆಜಾರಿಟಿ ಇಲ್ಲದಿದ್ರೆ ಫ್ಲೋರ್ ಆಫ್ the ಹೌಸಲ್ಲಿ ಟೆಸ್ಟ್ ಆಗಬೇಕು ಅಂತ ಸುಪ್ರೀಂ ಕೋರ್ಟು ಬೊಮ್ಮಾಯಿ ಕೇಸಲ್ಲಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. It is to strengthen the democracy and to respect the people mandate. This is to strengthen democracy and to respect the people's mandate to any political that they blesses, they supports. ಈಗ ಇವರು ಡೆಮಾಕ್ರಸಿನೂ ಸ್ಟ್ರೆಂಥನ್ ಮಾಡಲ್ಲ, ಪೀಪಲ್ ಮ್ಯಾಂಡೇಟ್ನು ರೆಸ್ಪೆಕ್ಟ್ ಮಾಡಲ್ಲ, ಬಿಜೆಪಿಯವರು ಜೆಡಿಎಸ್ನವರು. ಸೊ ಅವ್ರನ್ನ MLAಗಳನ್ನು ಖರೀದಿ ಮಾಡೋದು, ಅಧಿಕಾರದ ಆಸೆ ತೋರಿಸೋದು, ಇದನ್ನು ಮಾಡಿ ಅಲ್ವಾ ಅವರು 2 ಸಾರಿ ಸರ್ಕಾರ ರಚನೆ ಮಾಡಿದ್ದು. ಅಂತಿಮವಾಗಿ ಅವರು ಸಕ್ಸಸ್ ಆಗಲಿಲ್ಲ. ಸ್ಕ್ಯಾಮ್ ಮೇಲೆ ಸ್ಕ್ಯಾಮ್, ಸ್ಕ್ಯಾಮ್ ಮೇಲೆ ಸ್ಕ್ಯಾಮ್ ಮಾಡಿ ಅವರೇ ಹಳ್ಳಕ್ಕೆ ಸಿಕ್ಕಾಕೊಂಡ್ರು.
MUDA ಹಗರಣ ಆದ್ಮೇಲೆ ಅಂತ ಬೆಳವಣಿಗೆ ನಡೀತಾ ಇದೆ ಸರ್. ಸರ್ಕಾರಕ್ಕೆ ಏನಾದ್ರು ಮಾಹಿತಿ ಇದೆಯಾ ಸರ್?
ಅವ್ರಿಗೆ ರೆಸ್ಟ್ಲೆಸ್ ಆಗಿದ್ದಾರೆ ಬಿಜೆಪಿಯವರು, ಜೆಡಿಎಸ್ ಅವರು. ನೀವು ಪ್ರಹ್ಲಾದ್ ಜೋಶಿ ಅವರು, ಕುಮಾರಸ್ವಾಮಿ ಅವರು ನತ್ತಿಳಿಯಲ್ಲಿ ಬಂದ್ಬಿಡ್ತೀವಿ ನೋಡ್ರಿ ನಿಮ್ಮ ಸರ್ಕಾರ ಅಂತ ಹೇಳಿದ್ದು ನೀವೇ ಪ್ರಚಾರ ಮಾಡಿದಿರಲ್ಲ, ನೀವೇ ನಿಮ್ಮ ಮುಖಾಂತರ ಪ್ರಚಾರ, ಅವ್ರು ಹೇಳಿದ ಮಾತು ನೀವೇ ಪ್ರಚಾರ ಅಂದ್ರೆ ಅವ್ರು ಹೇಳಿದ್ದ ನೀವೇ ಪ್ರಚಾರ ಮಾಡಿದ್ರಿ.
ಕೇಂದ್ರ ಸಚಿವರು ಸರ್ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರು ಇದ್ದಾರೆ. ಅವರು 6 ತಿಂಗಳಲ್ಲಿ ಸರ್ಕಾರ ಇರಲ್ಲ ಅಂತಾರೆ.
ಅದೇ ಅವ್ರು ಹೇಳಿದ್ದನ್ನ ಹೇಳಿದಾಗ ಸೊ ಯಾವ ಹಿನ್ನೆಲೆಯಲ್ಲಿ ಹೇಳ್ತಾರೆ? ಅವ್ರಿಗೆ ಜನ ಮ್ಯಾಂಡೇಟ್ ಅಲ್ಲಿ ಕೊಟ್ಟಿದ್ದಾರೆ, ಏನು ಆಧಾರ ಇದೆ ಸರ್ಕಾರ ಮಾಡೋದಕ್ಕೆ? So it is their old practice. ಹಳೆ ಚಾಳಿ ಅಂತಾರೆ ನೋಡಿ, ಹಳೆ ಚಾಳಿನ ಮರುಗಿಸ್ಕೊಳ್ಳುವಂಥದ್ದು.